ಸರ್, ಇವಾಗ ಉದ್ಬೂರು ಒಂದು ಎಳ್ಳನ್ನ ಬೀರೋದಾಗಿರ್ಬೋದು, ಕಿಚಾಯಿಸೋದಾಗಿರ್ಬೋದು, ಇದಕ್ಕೆ ಹೆಸರುವಾಸಿ ಆಗಿಲ್ಲ. ಇದ್ರದ್ದು ಒಂದು ವಿಶೇಷತೆನೇ ಇದೆ ಅಂತಾನೆ ಹೇಳ್ಬೋದು. sankranthi ಹಬ್ಬನ ನೀವು ಬೇರೆ ಲೆವೆಲಲ್ಲೇ ಮಾಡ್ತಿದ್ದೀರಿ ಅಂತ ಅದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಆ, sankranthi ಹಬ್ಬನ ನೀವು ತುಂಬಾ ಕಡೆ ನೋಡಿರ್ತೀರಾ, ಎಳ್ ಬೀರೋದು ಅಥವಾ ಹಸು ಪೂಜೆ ಮಾಡೋದ್ರಿಂದ ಆಚರಣೆ ಮಾಡ್ತೀವಿ. ಬಟ್ ಈ mysore ಹತ್ರ ಬರುವಂತಹ ಉದ್ಬೂರಲ್ಲಿ ನಾವು ಯಾವುದೇ ಎಳ್ಳು ಬೀರೋದ್ರಿಂದ ಆಗಲಿ ಅಥವಾ ಹಸುಗಳನ್ನ ಕಿಚಾಯಿಸೋದ್ರಿಂದ ಆಗಲಿ ಈ ಒಂದು ಹಬ್ಬನ ಆಚರಣೆ ಮಾಡೋದಿಲ್ಲ. ಈ ಒಂದು ಹಬ್ಬನ ವಿಶೇಷವಾಗಿ ನಾವು ಇಲ್ಲಿ ನೆಲೆಸಿರುವಂತಹ ಲಕ್ಷ್ಮೀನಾರಾಯಣನಿಗೆ ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಮತ್ತೆ ನಾರಾಯಣ ಈ ಒಂದು ಗ್ರಾಮಕ್ಕೆ ಬಂದು ನೆಲೆಸಿದ ಮೇಲೆ ಇದಕ್ಕೆ ಉದ್ಬೂರು ಅಂತಲೂ ಕೂಡ ಒಂದು ನಾಮಾಂಕಿತ ಆಗುತ್ತೆ. ಅದರ ಒಂದು ಪ್ರತೀತಿಗಾಗಿ ಪ್ರತಿ ವರ್ಷ sankranthi ಹಬ್ಬನ ಇಲ್ಲಿ ನೆಲೆಸಿರೋ ನಾರಾಯಣನಿಗೆ ಉತ್ಸವ ಮಾಡೋದ್ರ ಮುಖಾಂತರ ಆಚರಣೆ ಮಾಡೋಕ್ಕಾಗತ್ತೆ. ಯಾಕೆ ಉದ್ಬೂರು ಅಂತ ಕರೀತಾರೆ ಅನ್ನೋ ಹಿಂದರೆ ಹಿಂದಿರೋ ಕಥೆ ಮುಖಾಂತರ ನಾವು ಈ sankranthi ಹಬ್ಬನ ತಿಳ್ಕೊಳ್ಬೋದು. ಇದೇ ಎಚ್ ಡಿ ಕೋಟೆಯ ಸಮೀಪದಲ್ಲಿ ಕಂಡುಬರುವಂತಹ ಹುಲಿಕೂರು ಗ್ರಾಮದಲ್ಲಿ ವೀರನಾರಾಯಣರು ಉದ್ಭವಿಸ್ತಾರೆ. ಅವರು ಈ ಒಂದು ಗ್ರಾಮಕ್ಕೆ ಬಂದು ನೆಲೆಸಿದ ಮೇಲೆ ಅಲ್ಲಿ ಉದ್ಭವ ಆಗಿರೋ ನಾಮಾಂಕಿತದಿಂದ ಈ ಗ್ರಾಮನ ಉದ್ಬೂರು ಅಂತ ಹೇಳಿ ಕರೀತಾರೆ. ಇಲ್ಲಿ ನಾರಾಯಣ ಬಂದು ನೆಲೆಸುವಾಗ ವಿಶೇಷವಾಗಿ ನೀವು ನೋಡಿರ್ತೀರಾ, ವಿಷ್ಣುಗೆ ಶ್ರೀದೇವಿ ಮತ್ತೆ ಭೂದೇವಿ ಅಂತ ಕರಿತೀವಿ. ಬಟ್ ನಮ್ಮ ಗ್ರಾಮದಲ್ಲಿ ನಾರಾಯಣನಿಗೆ ಲಕ್ಷ್ಮೀದೇವಿ ಮತ್ತೆ ತುಳಸಮ್ಮ ಅಂತ ಯಾಕೆ ಕರಿತೀವಿ ಅಂದ್ರೆ, ಅಲ್ಲಿಂದ ಬರ್ತಾ ಅವರು ತಮ್ಮ ಪತ್ನಿಯರಾದಂತಹ ಲಕ್ಷ್ಮೀದೇವಿ ತುಳಸಮ್ಮನ್ನ ಕರ್ಕೊಂಡು ಬರುವಾಗ ಇಲ್ಲಿನ ದಾಸರು ಅವರನ್ನ ರಂಜಿಸಿ ಗ್ರಾಮಗಳಲ್ಲಿ ಮೆರೆಸಿದ ಮೇಲೆ ಗ್ರಾಮ ಸಮೃದ್ಧವಾಯಿತು ಅನ್ನೋ ಸಂಕೇತವಾಗಿ ಈ ಒಂದು ಉದ್ಬೂರು ಗ್ರಾಮದಲ್ಲಿ sankranthi ಹಬ್ಬನ ಮೂರು ದಿನಗಳ ಕಾಲ ಲಕ್ಷ್ಮೀನಾರಾಯಣ ಉತ್ಸವ ಮಾಡೋದ್ರ ಮುಖಾಂತರ ಆಚರಣೆ ಮಾಡ್ತೀವಿ ಮೇಡಮ್.
ಸರ್, ಇವಾಗ ಹಳೆ ಹಳೆ ಕಾಲದಕ್ಕೂ ನೀವು ಹಿಸ್ಟ್ರಿ ಎಲ್ಲ ಹೇಳಿದ್ರೆ, ಆ ಹಳೆ ಕಾಲದಕ್ಕೂ ಇವಾಗ ಇರೋ ಟ್ರೆಂಡ್ಗೂ ತುಂಬಾ ವ್ಯತ್ಯಾಸ ಇದೆ ಅನ್ಸುತ್ತಾ? ಎಲ್ಲೋ ಈ ಹಬ್ಬಗಳೆಲ್ಲ ಕೆಲವೊಂದು ಕಡೆ ಮರೀಚಿಕೆ ಆಗ್ತಿದೆ ಅಂತ ಅನ್ಸುತ್ತಾ ನಿಮ್ಗೆ?
ಖಂಡಿತ ಮೇಡಮ್. ಯಾಕಂತ ಹೇಳಿದ್ರೆ ಮುಂಚೆ ಒಂದು ಹಬ್ಬ ಮಾಡ್ಬೇಕಿದ್ರೆ ನಮ್ಮೂರ್ಲಿ ತುಂಬಾ ಟ್ರೆಡಿಷನಲ್ ಫಾಲೋ ಮಾಡ್ತಾರೆ. ಅಂದ್ರೆ ಸಂಪ್ರದಾಯವಾಗಿ ಹೀಗೆ ಹಸ್ಕೊಂಡೇ ಮಾಡ್ಬೇಕು, ಮನೆಯನ್ನ ಸಂಪೂರ್ಣವಾಗಿ ಕ್ಲೀನ್ ಮಾಡ್ಬೇಕು ಅನ್ನೋ ವಿಚಾರದಲ್ಲಿ ಇವತ್ತಿಗೂ ಅದು ಹಾಗೇ ಇದೆ. ಇನ್ನು ಬೇರೆ ಒಂದು ನೋಡೋದಾದ್ರೆ ಇಲ್ಲಿನ ಇತ್ತೀಚಿನ ದಿನಗಳಲ್ಲಿ ಯುವಕರುಗಳಿಗೆ ನಮ್ಮ ಊರಿನ ಕೆಲವೊಂದು ಇತಿಹಾಸಗಳು ಅಥವಾ ದೇವಾಲಯದ ಪುರಾಣದ ಸಂಬಂಧಪಟ್ಟಂಗಾಗಿರ್ಬೋದು, ನಮ್ಮ ದೇವರು ಇಲ್ಲಿ ಬಂದು ನೆಲೆಸಿದ ಮೇಲೆ ಯಾವೆಲ್ಲ ಸಂಪ್ರದಾಯಗಳನ್ನ ಮಾಡ್ಕೊಂಡು ಬಂದ್ವಿ ಅನ್ನೋದನ್ನ ಎಲ್ಲೋ ಒಂದು ಕಡೆ ಮರೀತಿದ್ದಾರೆ ಅನ್ನೋದು ನನ್ನ ಅನಿಸಿಕೆ. ಬಟ್ ಒಂದು ವಿಚಾರ ಖುಷಿ ಪಡೋದೇನಂದ್ರೆ, ಇವತ್ತಿಗೂ ಈ ಆಚರಣೆಯಲ್ಲಿ ಕಿಂಚಿತ್ತೂ ಕಡಿಮೆ ಆಗಿಲ್ಲ. ಕೆಲವೊಂದು ವಿಚಾರಗಳು ತಿಳಿದೇ ಇರ್ಬೋದು, ಬಟ್ ಆಚರಣೆಗಳನ್ನ ಇವತ್ತಿಗೂ ಹಾಗೆ ಅವರ ಹಿರಿಯರು ಮಾಡ್ಕೊಂಬರೋ ರೀತಿಯಲ್ಲೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಮ್ಯಾಮ್.
ಸರ್, ಇವಾಗ ಯೂತ್ಸ್ಗೆ ಏನಾದ್ರೂ ಒಂದು ಹಬ್ಬದ ವಿಶೇಷತೆ ಅಥವಾ ಮಹತ್ವ ತಿಳಿಬೇಕು ಅಂತ ಅಂದ್ರೆ ಹಳ್ಳಿಗಳಿಗೆ ಹೋಗಿ ತಿಳ್ಕೊಳ್ಳೋದು ತುಂಬಾ ಉಪಯೋಗ. ಯಾಕೆಂದ್ರೆ ಹಳ್ಳಿಗಳಿಗೆ ಹೋದ್ರೇನೆ ಒಂದು ಹಬ್ಬದ ಬಗ್ಗೆ ಏನು ಅಂತ ಗೊತ್ತಾಗಕ್ಕೆ ಸಾಧ್ಯ ಆಗುತ್ತೆ, ಅದು ಹೌದಾ?
ಖಂಡಿತವಾಗ್ಲೂ ಮೇಡಮ್. ಯಾಕಂತ ಹೇಳಿದ್ರೆ ಹಳ್ಳಿಗಳಲ್ಲಿ ಇವತ್ತಿಗೂ ಜನಗಳು ಮನೆ ಮುಂದೆ ಕೂತು ಅವರ ಕೆಲಸಗಳಿಗೆ ತಾವು ನೋಡಿದ್ರಿ, ಆ ಒಂದು ಹಕ್ಕಿ ಹಿಟ್ಟನ್ನ ಹಿಡಿಯುವಾಗ ಅವರು ಹಾಡುಗಳನ್ನ ಹೇಳುವಾಗ ನೀಟಾಗಿ ಮೆನ್ಷನ್ ಮಾಡ್ತಾ ಇದ್ರು. ಲಕ್ಷ್ಮೀ ದೇವಿ ಮತ್ತೆ ತುಳಸಮ್ಮ ಅವರು ಕೂತ್ ಮೇಲೆ ನಗ್ತಾ ಇದ್ರು, ಅವ್ರನ್ನ ನೋಡಿ ನಾರಾಯಣ ನಗ್ತಾ ಇದ್ರು ಅಂತ. ಈ ತರ ಎಷ್ಟೊಂದು ಹಳೆ ಕತೆಗಳು ಹಾಡಿನ ಮುಖಾಂತರ ಆಗಿರ್ಬೋದು, ಅವರ ಒಂದು ಜೀವನದ ಕತೆಗಳ ಮುಖಾಂತರ ಆಗಿರ್ಬೋದು, ಇಂದಿಗೂ ನಾವು ಕೇಳೋದಕ್ಕೆ ಸಾಧ್ಯ ಆಗೋದು ಹಳ್ಳಿಗಳಲ್ಲಿ ಮಾತ್ರ. ಹಾಗಾಗಿ ಹಳ್ಳಿಗಳಲ್ಲಿ ಸಂಪ್ರದಾಯಗಳು ಇಂದಿಗೂ ಜೀವಂತವಾಗಿದೆ.
ಸರ್, ನೀವು ಒಬ್ಬ ಯೂತ್ಸ್ ಆಗಿ ಯೂತ್ಸ್ಗೆ ಏನಾದರೂ ಹೇಳೋದಾದ್ರೆ ಈ ಹಬ್ಬದ ಮಹತ್ವ ಆಗಿರ್ಬೋದು, ನಮ್ಮ ಹಿಂದಿನ ಕಾಲದ ಕಲ್ಚರ್ ಆಗಿರ್ಬೇಕು, ಅದ್ರದ್ ಬಗ್ಗೆ ಏನಾದರೂ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಆ, ಈ ರೀತಿ ನಾನು ಹೇಳೋದಾದ್ರೆ ಆ, ಈ ವಿಚಾರ ನಿಮ್ಗೆ ಎಷ್ಟು ಸರಿ ಅನ್ಸುತ್ತೆ ಗೊತ್ತಿಲ್ಲ, ಬಟ್ ನಾನು ಹೇಳೋದು ಪ್ರತಿಯೊಂದು ವ್ಯಕ್ತಿನೂ ಅವರ ಮನೆಯ ಬ್ಯಾಕ್ಗ್ರೌಂಡ್ ತಿಳ್ಕೊಳ್ಳೋದು ಎಷ್ಟು ಮುಖ್ಯ ಅನ್ನೋ ಹಾಗೆ ಆ ಊರಿನ ಸಂಪ್ರದಾಯ, ಆ ಊರಲ್ಲಿ ನಡೆಸುವಂತಹ ಪ್ರತಿಯೊಂದು ಆಚರಣೆಗಳನ್ನು ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಆ ತಿಳ್ಕೊಳ್ಳೋದ್ರಿಂದ ನಮ್ಮ ಗ್ರಾಮ ಆಗಿರ್ಬೋದು, ನಮ್ಮ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಇನ್ನಷ್ಟು ಜೀವಂತವಾಗಿ ಮುಂದಿನ ಪೀಳಿಗೆಗೂ ಕರ್ಕೊಂಡು ಹೋಗೋದಕ್ಕೆ ಇದು ಅನುಕೂಲವಾಗುತ್ತೆ ಅನ್ನೋದು ನನ್ನ ಅನಿಸಿಕೆ ಅಮ್ಮ.
ಸರ್, ಇನ್ನೊಂದು ಕೋ- ಕೇಳ್ಪಟ್ಟೆ, ಇಲ್ಲಿ ವರ್ಷ ವರ್ಷ ಒಬ್ಬೊಬ್ರು ಒಂದ್ ಒಂದೊಂದ್ ಮನೆಯನ್ನು ವಹಿಸ್ಕೊಂಡು ಹಬ್ಬನ ಆಚರಣೆ ಮಾಡ್ತಾರೆ. ಅದು ಎಷ್ಟೇ ಖರ್ಚಾದ್ರೂ ಸರಿ ಹಬ್ಬನ ಆಚರಣೆ ಮಾಡ್ತಾರೆ. ಅದ್ರದ್ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಆ, ಇದ್ರ ಬಗ್ಗೆ ಹೇಳೋದಾದ್ರೆ ತುಂಬಾ ಖುಷಿ ಆಗುತ್ತೆ ನನಗೆ. ನಮ್ಮ ಗ್ರಾಮದಲ್ಲಿ ಎಷ್ಟೋ ವರ್ಷಗಳ ಹಿಂದೆ ಈ ಒಂದು ಹಬ್ಬನ ಮಾಡ್ಬೇಕು ಅಂತ ಕೇಳ್ಕೊಂಡಾಗ ಅವರಿಗೆ ಆ ದಿನಕ್ಕೆ ಸಿಗೋದಿಲ್ಲ. ಯಾಕಂದ್ರೆ ಅವರಿಗಿಂತ ಮುಂಚೆ ಕೇಳ್ಕೊಂಡ್ರೆ ಎಷ್ಟೋ ಮನೆತನಗಳು ಇವತ್ತಿಗೂ ಪೆಂಡಿಂಗ್ ಇದೆ. ಅವರು ಮಾಡಿದ ಮೇಲೇನೆ ನೆಕ್ಸ್ಟ್ ಯಾರು ಇವಾಗ ಕೇಳಿರ್ತಾರೆ ಅವ್ರು ಮಾಡ್ಬೇಕಾಗಿರುತ್ತೆ. ಆ ರೀತಿ ಎಲ್ಲೇ ಹೋದ್ರೂ ನಾವು ಒಂದು ಹಬ್ಬ ಮಾಡ್ಬೇಕಂದ್ರೆ ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ. ಬಟ್ ಈ ಒಂದು ಗ್ರಾಮದಲ್ಲಿ ನಾವು ಒಂದು ಜಾತ್ರೆ ಮಾಡಬೇಕು, ಒಂದು ಉತ್ಸವ ಮಾಡ್ಬೇಕು ಅಂದ್ರೆ ಅದು ಎಷ್ಟೋ ವರ್ಷಗಳ ಹಿಂದೆನೆ ಬುಕ್ ಆಗಿರೋದು ನಮ್ಮ ಗ್ರಾಮದ ಒಂದು ವಿಶೇಷತೆ ಅಂತ ಹೇಳ್ಬೋದು.
ಇದಕ್ಕೆ ಕಟ್ನಿಟ್ಟಾಗಿ ಬಾಯಿ ಕಟ್ಟಾಗಿ ಸ್ನಾನ ಮಾಡಿ ಮಾಡ್ಕೊಂಡು ಒಪ್ಪತ್ತು ಬಿಟ್ಟು ಇದಕ್ಕನ್ನ ಯಾರು ಒಳಗೆ ಸ್ನಾನ ಮಾಡಿದ್ರು ಹೋಗಿ ಹಿಡಿಯಂಗಿಲ್ಲ. ಅವ್ರು ಹಿಡಿದು ಎಲ್ಲ ಕ್ಲೀನ್ ಮಾಡಿ ಅವರು ಕಜ್ಜಾಯ ಪಾಕ ಎತ್ಕೊಂಡು ಉಯ್ಯೋರು ಬೇರೆ ಸಿಟ್ಟು ಬರ್ತಾರೆ. ಅವರು ಸ್ನಾನ ಮಾಡಿ ಮಾಡ್ಕೊಂಡು ಅವರು ಕಜ್ಜಾಯ ದೊಡ್ಡದಾಗಿ ಅವ್ರು ದೇವ್ರ ತಟ್ಟ ತುಂಬ ಆಗ್ಬೇಕು ಅಷ್ಟೆಲ್ಲ ಒಯ್ತಾರೆ ಅವರು. ಊದ್ ರೂಢಿಯಾಗಿರೋರು ಕರೆಸ್ತಿರೋದು ಈಗ. ಅವ್ರ ಮನೆಯವ್ರ ಗುಂಪವ್ರು ಮಾತ್ರ ಹೊರಸ್ಕು ಉಯ್ಯೋದವರು. ಯಾರೇ ಮೆರವಣಿಗೆ ಮಾಡಲಿ ಅವರೇ ಬಂದು ಕಜ್ಜಾಯ ಪಾಕ ಎತ್ತು ಕೊಡ್ತಾರೆ. ಬ ಅರ್ಕ ಮೆರವಣಿಗೆ ಮಾತ್ರ ವರ್ಷಕ್ಕೆ ಒಬ್ಬರೇ ಮಾಡೋದು.
ಹ್ಮ್
ಈ ವರ್ಷ ಒಬ್ಬ ನಂದಾದ್ರ ಬರೋ ವರ್ಷಕ್ಕೆ ಇನ್ನೊಬ್ರದ್ದು ಹಂಗೆ ಲೀಸ್ಟ್ ಆಗಿದ್ದಾವೆ.
ಈ ವರ್ಷ ನಿಮ್ಮ ಮನೇದ್ ಮಾಡ್ತೀರಾ?
ಈ ನಮ್ಮ ಅಕ್ಕನವ್ರ ಮನೆದಿದು, ನಮ್ಮ ಬಾವ್ರ ನಮ್ಮ ಅಕ್ಕನವ್ರ ಮನೆದು, ಬರೋ ವರ್ಷಕ್ಕೆ ಇನ್ನೊಬ್ರದ್ದು ಅವ್ರ ಲೀಸ್ಟ್ ಆಗಿದ್ದಾವೆ. ಅವ್ರ ಲೀಸ್ಟ್ ಪ್ರಕಾರ ಮುಂದೆ ಮುಂದಕ್ಕೆ ಮಾಡ್ಕೊಂಡ್ ಮಾಡ್ಕೊ ಹೋಗೋದು ಅವರು. ಈಗ ಅವ್ರ ಕೈಲಿ ಮಾಡೋಕ್ಕಾಗಲ್ಲ ಅಂದಾಗ ಬರೋ ವರ್ಷಕ್ಕೆ ಇನ್ನೊಬ್ರು ಕೇಳಿ ಕೊಡ್ತಾರ.
ಹಾ.
ಅವ್ನ್ದು ಇನ್ಗೆ ಅವ್ನಿಗೇನು ಕೊಡಲ್ಲ, ಅವನು ಇನ್ನು ಕೊನಗಂಟೆ ಇರ್ಬೇಕಮ್ಮ.
ಹ್ಮ್ ಹ್ಮ್
ಅವ್ನು ಲೀಸ್ಟ್ ಇರೋದ್ ಮೇಲೆ ಇನ್ನೊಬ್ರು ಲೀಸ್ಟ್ ಮಾಡಿರ್ತಾರಲ್ಲ, ಅವ್ನು ಲೀಸ್ಟ್ ಬರೋ ಗಂಟ ಅವ್ನು ಅವ್ನು ಕೊಡಲ್ಲ, ಅವ್ನಿಗೆ ಅರ್ಕ ಮೆರವಣಿಗೆನ.
ಸರ್, ಇವಾಗ ಉದ್ಬೂರು ಏಂತಕ್ಕೆ ಫೇಮಸ್ ಅಂತ?
ಉದ್ಬೂರು ಏನಕ್ಕೆ ಫೇಮಸ್ ಅಂದ್ರೆ ಈಗ ಜಾತ್ರೆ ಚೆನ್ನಾಗಿ ಮಾಡ್ತಾರೆ, ದೇವ್ರ ಮೆರವಣಿಗೆ ಚೆನ್ನಾಗಾಗುತ್ತೆ, ಜನಸಕ್ಕ ಒಗ್ಗಟ್ಟಾಗಿ ಗಲಾಟೆ ಮಾಡ್ದೇನೆ ಜನಸಕ್ಕ ಚೆನ್ನಾಗಾಗುತ್ತೆ, ಲೈಟ್ ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಸಿಸ್ಟಮ್ ಆಗಿ ಎಲ್ಲ ಒಗ್ಗಟ್ಟಾಗಿ ಒಂದು ಗಲಾಟೆ ಇಲ್ದೇನೆ ಚೆನ್ನಾಗಿ ಮೆರವಣಿಗೆ ಮಾಡ್ತಾರೆ.
ಸರ್, ಇವಾಗ ನಿಮ್ ಕಡೆನೂ ಕೂಡ ಕಿಚ್ಚಾಯಿಸೋದೆಲ್ಲ ಮಾಡ್ತಾರ? sankranthi ಹಬ್ಬದ ದಿನ ಕಿಚ್ಚಾಯಿಸೋದೆಲ್ಲ ಮಾಡ್ತೀರಾ?
ಇಲ್ಲಿ ಕಿತ್ತಾಸಲ್ಲ,
ಕಿಚ್ಚಾಯ್ಸಲ್ಲ ಇಲ್ಲಿ.
ಮತ್ತೆ ಯಾವ ರೀತಿ sankranthi ಹಬ್ಬ?
sankranthi ಹಬ್ಬ ಅಂತಂದ್ರೆ ಮದ್ದು ಮಾಡ್ತಾರೆ, ಮದ್ದು ಮದ್ದು
ಬ್ಯಾರೆ ಕಡೆ ಮಾಡ್ತಾರದ, ನಮ್ಮ ಇಲ್ಲಿ ಮಾಡಲ್ಲ ಕಿಚ್ಚು.
ಒಂದ್ ನಿಮಿಷ ನೀವು ಸರ್, ದೀಪಾವಳಿಗೆ
ನಾವು ಜೀವ ದೀಪಾವಳಿಗೆ ಮಾಡೋದು, ದೀಪಾವಳಿಗ. ಹ್ಞೂ, ದೀಪಾವಳಿಗ.
ಹ್ಞೂ ದನಗಳಿಗೆ ಕಿಚ್ಚಾಯ್ಸೋದು,
ಆವಾಗ ದನಗಳನ್ನ
ಹಾಂ, ದನಗಳ ಕಿಚ್ಚಾಯ್ಸೋದು.
ಬೆಂಕಿ ಹಚ್ಚಿ ಬಣ್ಣ ತುಂಬಿ ಮೈ ತೊಳೆದು, ಇವಾಗಲೂ ಮೈ ತೊಳಿತಾರ ಅಂದ್ರೆ ಬಣ್ಣ ಗಿಣ್ಣ ತುಂಬಲ್ಲ, ಎಡನೂ ತೋರ್ತಾರ, ಕಿಚ್ಚು ಕಿಚ್ಚಾಯ್ಸಲ್ಲಿ ಹಬ್ಬಕ್ಕ.
ಮತ್ತೆ ಮತ್ತೆ sankranthi ಹಬ್ಬನ ಯಾವ ರೀತಿ ಆಚರಣೆ ಮಾಡ್ತೀರಾ ನೀವು?
sankranthi ಹಬ್ಬ ಅಂದ್ರೆ ಇದು ನಾರಾಯಣ ಸ್ವಾಮಿಗಳು ಸಂಕ್ಲ ಮಕರ sankranthi ಅಂತ ಅದಕ್ಕೆ ಹೆಸರು ಬಂದ್ಬಿಟ್ಟಿದೆ ಆಗ್ಲಿಂದ ಜನವರಿ ತಿಂಗಳಿಗೆ.
ಹದಿನೈ ಹೊಸ ವರ್ಷ ಹದಿನೈದು ಹದಿನಾರಕ್ಕೆ, ಅದು ಮಾಮೂಲಿ ಹದಿನೈದು ಹದಿನಾರಕ್ಕೆ ಬೀಳುತ್ತೆ, ಒಂದು ಸತಿ ಒಂದು ಸತಿ ಹದಿನಾಲ್ಕು ಹದಿನೈದಕ್ಕೆ ಬೀಳುತ್ತೆ. ಅದು ಬಿದ್ದ ಡೇಟ್ ಬಿದ್ದಾಗ ಅದ್ರ ಮ್ಯಾಲ ಮೆರವಣಿಗೆ ಮಾಡ್ತಾರೆ. ಅಕ್ಕಿಯವನ್ನು ಹಿಡ್ಕೊಂಡು ಆದ್ಮೇಲೆ ನಂಟ್ರೆತ್ಗೆಲ್ಲ ಹೋಗಿ ಹೇಳುತ್ತಾರೆ. ನಂಟ್ರೆತ್ತೆಲ್ಲನ್ನು ಹೇಳ್ಕೊಂಡು ಬಂದ್ಮೇಲೆ ಅವರು ಬೆಲ್ಲದ ಪಾಕ ಎತ್ತುತ್ತಾರೆ. ಬೆಲ್ಲದ ಪಾಕ ಎತ್ಕೊಂಡು ಆದ್ಮೇಲೆ ನಾರಾಯಣ ಸ್ವಾಮಿಗೆ ಐದು ಮಣ ಹಾಕುತ್ತೀನಿ ಅಂತ ಅರ್ಸ್ಕೊಂಡವ್ರೆ. ಐದು ಮಣವನ್ನು ಹಾಕ್ದ ಆದ್ಮೇಲೆ ಸೋಂಬುದ್ದಿಯವ್ರು ಬಂದು ಪೂಜೆ ಮಾಡುತ್ತಾರೆ. ಸೋಂಬುದ್ದಿಯವ್ರು ಬಂದು ಪೂಜಾ ಮಾಡಿದ್ಮೇಲೆ ದಾಸೈಗಳಿಗೆಲ್ಲ ಮಣ ಹಾಕುತ್ತಾರೆ. ದಾಸೈಗಳೆಲ್ಲ ದೊಣ್ಣವ ಹಿಡ್ಕೊಂಡು ಹರಹರ ಅಂತ ಆಡುತ್ತಾರೆ. ಹರಹರ ಅನ್ಕೊಂಡು ಆಡ್ಕೊಂಡು ದಾಸೈಗಳೆಲ್ಲ ಮಂಡಿ ಊರಿ ಕೆಳಕ ಬೀಳುತ್ತಾರೆ.